ಭಾರತೀಯ ಅಂಚೆ ಇಲಾಖೆಯ ಬೆಂಗಳೂರು ವೃತ್ತದ ಪಶ್ಚಿಮ ವಿಭಾಗದ ವತಿಯಿಂದ ಕರ್ನಾಟಕ ಚಿತ್ರಕಲಾ ಪರಿಷತ್ತಿನಲ್ಲಿ ಇಂದಿನಿಂದ 2 ದಿನ ಆಯೋಜಿಸಲಾಗಿರುವ ಬೆಂಗಳೂರು ಪೆಕ್ಸ್-2025 ಜಿಲ್ಲಾ ಮಟ್ಟದ ಅಂಚೆ ಚೀಟಿಗಳ ಸಂಗ್ರಹಣಾ ಪ್ರದರ್ಶನಕ್ಕೆ ಹಿರಿಯ ಸಾಹಿತಿ ನಾಡೋಜ ಡಾ ಹಂಪ ನಾಗರಾಜಯ್ಯ ಚಾಲನೆ ನೀಡಿದರು. ಈ ವೇಳೆ ಬೆಂಗಳೂರು ಅಂಚೆ ವಲಯದ post master general doctor Chandrashekhar Kakumanu, ಅಂಚೆ ಸೇವೆಗಳ ನಿರ್ದೇಶಕ ಸಂದೇಶ್ ಮಹದೇವಪ್ಪ, ಬೆಂಗಳೂರು ವೃತ್ತದ ಅಂಚೆ ಸೇವೆಗಳ ನಿರ್ದೇಶಕರಾದ ವಿ ತಾರಾ, ಬೆಂಗಳೂರು ಪೆಕ್ಸ್ ಹಾಗೂ ಬೆಂಗಳೂರು ಪಶ್ಚಿಮ ವಿಭಾಗದ ಹಿರಿಯ ಅಂಚೆ ಅಧೀಕ್ಷಕರಾದ ಸೂರ್ಯ ಯು, ಚಿತ್ರಕಲಾ ಪರಿಷತ್ತಿನ ಅಧ್ಯಕ್ಷ ಡಾ ಬಿಎಲ್ ಶಂಕರ್, ಭಾರತೀಯ ವಿಜ್ಞಾನ ಸಂಸ್ಥೆ ಅಲ್ಯೂಮಿನಿ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಸಿ ರವೀಂದ್ರನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Is even made more special by the presence of our distinguished chief guest, Nadoja Dr.
ಬಳಿಕ ಹಿರಿಯ ಅಂಚೆ ಅಧೀಕ್ಷಕರಾದ ಸೂರ್ಯ ಯು ಅವರು ಆಹ್ವಾನಿತ ಅತಿಥಿಗಳಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಿದರು.
Hampa Nagaraj. We are truly honored by your presence, sir. I request our PMG, Dr. Chandrasekhar Kakumanu, sir, to welcome him with a planter.
ಕಾರ್ಯಕ್ರಮದಲ್ಲಿ ವಿಶೇಷ ಲಕೋಟೆ ಮತ್ತು ಸೋಲ್ ಆಫ್ the forest ಪುಸ್ತಕ ಬಿಡುಗಡೆ ಮಾಡಲಾಯಿತು. ಬಳಿಕ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯ, ಶಾಲಾ ಹಂತದಿಂದಲೂ ಪತ್ರ ಬರೆಯುವ ಅಭ್ಯಾಸವಿದೆ. ಅಂಚೆ ಇಲಾಖೆ ಮನಸ್ಸುಗಳನ್ನು ಕೂಡಿಸುವ ಕೆಲಸ ಮಾಡುತ್ತಿದೆ. ಈ ಇಲಾಖೆಯ ಫಲಾನುಭವಿಗಳಲ್ಲಿ ತಾವೂ ಕೂಡ ಒಬ್ಬರಾಗಿದ್ದು, ತಮ್ಮ ಪತ್ನಿ ಕಮಲಾ ಹಂಪನ ಅವರಿಗೆ ಅಂಚೆ ಮೂಲಕ ಹಲವು ವರ್ಷಗಳ ಕಾಲ ಪತ್ರ ಬರೆದಿದ್ದೆ ಎನ್ನುವುದನ್ನು ನೆನಪು ಮಾಡಿಕೊಂಡರು.
ಈ ಅಂಚೆ ಇಲಾಖೆಯ ಬೆನಿಫಿಷಿಯರಿ, ಅದರ ಫಲಾನುಭವಿಗಳಲ್ಲಿ ನಾನು ಒಬ್ಬ. ಏನು ಅಂತಹ ಫಲಾನುಭವಿ ಆಗೋದಕ್ಕೆ ಸಾಧ್ಯ ಆಯಿತು ಅಂದರೆ, ನನ್ನ ಪ್ರೇಮ ಪತ್ರಗಳನ್ನು ರವಾನಿಸಿದಂತಹ ಇಲಾಖೆ ಇದು ಇದೆಯಲ್ಲ.
ಕೆಲಸ ಮಾಡುವಂಥವ್ರು ಮಳೆ ಇರಲಿ, ಗಾಳಿ ಇರಲಿ, ಬಿಸಿಲಿರಲಿ, ಚಳಿ ಇರಲಿ, ವಾತಾವರಣ ಏನೇ ಇರಲಿ, ಯಾರ ಮನೇಲಿ ಏನೇ ಕಷ್ಟ ಸುಖಗಳು ಇರಲಿ, ನಿರಂತರವಾಗಿ ನಾವು ಕಾಣುವಂಥ ಒಬ್ಬ ಮನುಷ್ಯ ಅಂದರೆ ಖಾಕಿ ಡ್ರೆಸ್ ಹಾಕೊಂಡಿರ್ತಕ್ಕಂಥ ಪೋಸ್ಟ್ ಮ್ಯಾನ್ ಅವರು.
ಡಾಕ್ಟರ್ ಬಿಎಲ್ ಶಂಕರ್ ಸಾಂಸ್ಕೃತಿಕ ಕೇಂದ್ರವಾಗಿ 6 ದಶಕಗಳಿಂದ ಚಿತ್ರಕಲಾ ಪರಿಷತ್ ಗುರುತಿಸಿಕೊಂಡಿದೆ. ಸವಾಲುಗಳು ಏನೇ ಇದ್ದರೂ ಅಂಚೆ ಸಿಬ್ಬಂದಿ ಸಂಬಂಧಿಸಿದವರಿಗೆ ಸುದ್ದಿ ಪತ್ರ ಮುಟ್ಟಿಸುವ ಸೇವೆ ನಿರಂತರವಾಗಿ ಮಾಡುತ್ತಾ ಬಂದಿರುವುದು ಶ್ಲಾಘನೀಯ ಎಂದರು.
ಎರಡು ಗಂಟೆ ಇರಲಿ, 2 ಇರಲಿ, ದಿನನಿತ್ಯದ ನಡೆಯುವಂಥ, ಸೈಕಲ್ನಲ್ಲಿ ಬರುವಂಥ, ಅತ್ಯಂತ ಪ್ರಕೃತಿಯ ಎಲ್ಲ ರೀತಿಯ ಒಂದು ಸವಾಲುಗಳನ್ನು ಎದುರಿಸಿ ಜನಗಳಿಗೆ ಸುದ್ದಿ ತಲುಪಿಸ್ತಕ್ಕಂಥ ಕೆಲಸ ಮಾಡುವಂಥ ಪೋಸ್ಟಲ್ ಇಲಾಖೆ ಏನಿದೆ, ಇದು ಭಾರತದ ಅತ್ಯಂತ ಹೆಮ್ಮೆಯ ಇಲಾಖೆಗಳಲ್ಲಿ ಒಂದು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಗೌರವಿಸಲಿಕ್ಕೆ ಬಯಸ್ತೇನೆ.
ಡಾ ಚಂದ್ರಶೇಖರ್ Kakumanu ಸ್ಥಳೀಯ ಮಟ್ಟದಿಂದ ಹಿಡಿದು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಅಂಚೆ ಚೀಟಿಗಳನ್ನು ಸಂಗ್ರಹಿಸಿ ಪ್ರದರ್ಶಿಸಲಾಗಿದೆ.
This thing. Then I really felt that actually he has extinguished the entire whatever the today's entire whatever the we are putting it, whether it is small
ಇದು ಸಾಂಸ್ಕೃತಿಕತೆಯ ಅನಾವರಣವಾಗಿದ್ದು ಅಸಂಖ್ಯ ಹಳೆಯ ಮಧುರ ಕ್ಷಣಗಳನ್ನು ಮೆಲುಕು ಹಾಕಬಹುದು ಎಂದು ಹೇಳಿದರು.
bringing that here in the Chitrakala Parishad, it itself is giving a exemplary to the our philatelic exhibition today here.
Ravindranath ವಿಜ್ಞಾನ ಹಾಗೂ ತಂತ್ರಜ್ಞಾನವನ್ನು ಸಾಮಾನ್ಯ ಜನರಿಗೂ ತಲುಪಿಸುವ ನಿಟ್ಟಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯ ಅಲ್ಯೂಮಿನಿ ನಿರಂತರವಾಗಿ ಕೆಲಸ ಮಾಡುತ್ತಿದೆ.
ತಲುಪಬೇಕು.
ವಿಜ್ಞಾನದ ಸರ್ವತೋಮುಖ ಬೆಳವಣಿಗೆಯಲ್ಲಿ ಕೊಡುಗೆ ನೀಡಲಾಗುತ್ತಿದೆ ಎಂದರು.
ಈ Indian Institute of Science Alumni Association ಹಲವಾರು ಕಾರ್ಯಕ್ರಮಗಳನ್ನು ಇಟ್ಟುಕೊಂಡು ಈಗಾಗಲೇ 50 ವರ್ಷಗಳಿಂದ ನಡೆಸಿಕೊಂಡು ಬಂದಿದೆ.
ಇದಕ್ಕೂ ಮುನ್ನ ಅಂಚೆ ಚೀಟಿಗಳ ಪ್ರದರ್ಶನ ವೀಕ್ಷಿಸಿದರು.